ಚಿಕ್ಕದೇವರಮ್ಮ ಸನ್ನಿಧಿ ಗುಡಿಗೆ ತೆರಳ್ತಾ ಇದ್ದೀವಿ. ಮೈಸೂರು ಜಿಲ್ಲೆಯಿಂದ ಎಚ್ ಡಿ ಕೋಟೆ ತಾಲೂಕಿನ ಸಮೀಪದಲ್ಲಿ
ಸಕಲ ಭಾಗ್ಯ ಕೊಟ್ಟ ಸಕಲೇಶ್ವರ ಕೊಳ್ಳೆ ತಾಯಿ ಒಳ್ಳೆದಾಲೆ ಸಂತೃಷ್ಟ.
ಇರುವಂಥ ದೇವಸ್ಥಾನ. ಬೆಟ್ಟವನ್ನು ಹತ್ತಿ ಬಂದಂಥ ದಾರಿ ಇದು. ಸ್ಟೆಪ್ಸ್ ಮಾಡಿದ್ದಾರೆ. ಮೊದಲನೇ ಬಾರಿಗೆ ನಮ್ಮ ಭೇಟಿ ಚಿಕ್ಕದೇವರಮ್ಮ ಸನ್ನಿಧಿಗೆ.
ಈ ಕೊರ ದುಡ್ಡು ನೋಡಿ, ಕೊರ ದುಡ್ಡು ನಾವು ನೀರು ನೀರು ನಾವು ತಕ್ಕತ್ತಿದ್ದೆ ಇನ್ನೇನು ಅಲ್ಲೇ ಐದು ಸಾವಿರ ದುಡ್ಡಿತ್ತು.
ಸುಮಾರು ಒಂದು ನೂರು ಸ್ಟೆಪ್ಸ್ ಹತ್ತಿ ಬರಬೇಕು ಮೇಲೆ. ಚಿಕ್ಕದೇವರಮ್ಮ ಸನ್ನಿಧಿ. ಬೆಟ್ಟದ ಸುತ್ತಮುತ್ತ ಪ್ರದೇಶವನ್ನು ನೋಡಿ. ಬಹಳ ರಮಣೀಯವಾಗಿದೆ ಸ್ಥಳ. ಕನ್ಸ್ಟ್ರಕ್ಷನ್ಸ್ ವರ್ಕ್ ಎಲ್ಲ ನಡೀತಾ ಇದೆ. Still it's very good, unique ಆಗಿದೆ. ಗುಡಿಯ ಒಳಗೆ ಹೋಗೋಣ, ತಾಯಿಯ ದರ್ಶನವನ್ನು ಮಾಡೋಣ. ಸಪ್ತಮಾತೃಕೆ ಸನ್ನಿಧಿ ಚಿಕ್ಕದೇವರಮ್ಮನ ಬೆಟ್ಟ. ನಾಡಿನ ಸಮಸ್ತ ಜನರಿಗೂ.